Victory with ash ಎಂದರೇನು? Victory with ash ಒಂದು ಕ್ರಾಂತಿಕಾರಿ ಡಿಜಿಟಲ್ ಚಳುವಳಿಯಾಗಿದ್ದು, ತಂತ್ರಜ್ಞಾನ, ನಾವೀನ್ಯತೆ ಮತ್ತು ಹೊಸ ಚಿಂತನೆಯ ಮೂಲಕ ಜನರನ್ನು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಲಾಗುತ್ತಿದೆ. ಇದು ಮುಖ್ಯವಾಗಿ ಎಐ, ಕೃತಕ ಬುದ್ಧಿಮತ್ತೆ ಮತ್ತು ಡಿಜಿಟಲ್ ಸಬಲೀಕರಣವನ್ನು ಆಧರಿಸಿದೆ. ಬೆಳಕಿನ ಬಲ್ಬ್ ಪರಿಕಲ್ಪನೆ ಮತ್ತು ಉದ್ದೇಶ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಹಳೆಯ ವಿಧಾನಗಳಿಂದ ದೂರ ಸರಿದು, ಹೊಸ ಅಧ್ಯಾಯವನ್ನು ಪ್ರಾರಂಭಿಸುವುದು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಪ್ರತಿಯೊಬ್ಬರೂ ಒಟ್ಟಾಗಿ ಡಿಜಿಟಲ್ ಜಗತ್ತಿನಲ್ಲಿ ಕಲಿಯಲು, ಸುಧಾರಿಸಲು ಮತ್ತು ತಮ್ಮದೇ ಆದ ಸ್ಥಾನವನ್ನು ಸೃಷ್ಟಿಸಲು ವೇದಿಕೆಯನ್ನು ರಚಿಸಲು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಸಕಾರಾತ್ಮಕ ಚಿಂತನೆ, ತಂಡದ ಕೆಲಸ ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು ಯಶಸ್ಸನ್ನು ಸಾಧಿಸಲು. ಅಮೆರಿಕ ತೋರಿಸುತ್ತಿರುವ ಜಗತ್ತು ಮುಖ್ಯ ಸಂದೇಶ. ಇದಕ್ಕಿಂತ ಹೆಚ್ಚು, ನಾವೆಲ್ಲರೂ ಜೀವನದಲ್ಲಿ ಸೇತುವೆಗಳನ್ನು ದಾಟುತ್ತೇವೆ, ಕಲ್ಲು ಮತ್ತು ಮರದಿಂದ ಮಾಡಲಾಗಿಲ್ಲ, ಆದರೆ ನಿರ್ಧಾರಗಳು, ರೂಪಾಂತರ ಮತ್ತು ಗುಣಪಡಿಸುವಿಕೆಯಿಂದ. ಬಂಗಾಳಿ ಭಾಷೆಯಲ್ಲಿ. ನಾವೆಲ್ಲರೂ ಜೀವನದಲ್ಲಿ ಸೇತುವೆಗಳನ್ನು ದಾಟುತ್ತೇವೆ, ಇಟ್ಟಿಗೆಗಳು ಮತ್ತು ಮರದಿಂದ ಮಾಡಲಾಗಿಲ್ಲ, ಆದರೆ ನಿರ್ಧಾರಗಳು, ರೂಪಾಂತರ ಮತ್ತು ಗುಣಪಡಿಸುವಿಕೆಯಿಂದ. ಗೇರ್ ವೇದಿಕೆಯ ವೈಶಿಷ್ಟ್ಯಗಳು. ಒಂದು. ಒಂದು ಬಿಂದುವಿನೊಂದಿಗೆ ವಜ್ರ ಎಐ ಚಾಲಿತ ವ್ಯವಸ್ಥೆ, ಆಧುನಿಕ ಕೃತಕ ಬುದ್ಧಿಮತ್ತೆಯ ಬಳಕೆ. ಎರಡು. ಮೆರಿಡಿಯನ್ಗಳೊಂದಿಗೆ ಜಗತ್ತು ಜಾಗತಿಕ ಸಂಪರ್ಕ, ಪ್ರಪಂಚದಾದ್ಯಂತ ಜನರನ್ನು ಸಂಪರ್ಕಿಸುವುದು. ಮೂರು. ರಾಕೆಟ್ ಹೊಸ ಅವಕಾಶ, ಡಿಜಿಟಲ್ ಆರ್ಥಿಕತೆ ಮತ್ತು ಆನ್ಲೈನ್ ಆದಾಯಕ್ಕಾಗಿ ಹೊಸ ಸಾಧ್ಯತೆಗಳು. ನಾಲ್ಕು. ಧ್ವನಿ ಬಲೂನ್ ಸಕಾರಾತ್ಮಕ ಸಮುದಾಯ, ಪ್ರತಿಯೊಬ್ಬರೂ ಕಲಿಯುವ, ಹಂಚಿಕೊಳ್ಳುವ ಮತ್ತು ಸ್ಫೂರ್ತಿ ಪಡೆಯುವ ಸ್ಥಳ. ಐದು. ದಿಕ್ಸೂಚಿ ಆಶ್ ಮುಫರೆಹ್ ಮಾರ್ಗದರ್ಶನ. ಈ ಯೋಜನೆಯನ್ನು ಸಕಾರಾತ್ಮಕ ಬದಲಾವಣೆಯ ಸಂಕೇತವಾದ ಆಶ್ ಮುಫರೆಹ್ ನೇತೃತ್ವ ವಹಿಸಿದ್ದಾರೆ. ನೇರ ಹೊಡೆತ ಗುರಿ. ತಂತ್ರಜ್ಞಾನದಿಂದ ಜನರನ್ನು ಸಬಲೀಕರಣಗೊಳಿಸುವುದು. ಕನಸುಗಳನ್ನು ನನಸಾಗಿಸಲು ಡಿಜಿಟಲ್ ಶಕ್ತಿಯನ್ನು ಬಳಸುವುದು. ಹೊಸ ಅಧ್ಯಾಯದ ಮೂಲಕ ವಿಜಯ ಸಾಧಿಸಲು ಹೊಳೆಯುವ ಪ್ರಮುಖ ಭರವಸೆ. ಇದಕ್ಕಿಂತ ಹೆಚ್ಚು, ಹಳೆಯ ಮಾರ್ಗದಿಂದ ಹೊಸ ಅಧ್ಯಾಯಕ್ಕೆ ಪರಿವರ್ತನೆ ಮತ್ತು ಯಶಸ್ಸಿನ ಪಯಣ.